Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ಸೊ ಎಲ್ಲರೂ ನಮ್ಮ ತವ್ರ ಮನೆ ಗೃಹ ಪ್ರವೇಶದ ವ್ಲಾಗ್ಸ್ನ ನೋಡಿ ಫುಲ್ ಎಂಜಾಯ್ ಮಾಡಕ್ಕಂತೀರಿ ಅಂಥೇಳಿ ಅನ್ಕೊಂಡಿನಿ. ಸೊ ನಮ್ಮ ಖುಷಿ ಜೊತೆಗೆ ನೀವು ಅದಿರಿ ಅಂತ ಕೂಡ ಅನ್ಕೊಂಡಿನಿ. ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಕ್ಕಂತೀರಿ, ಒಳ್ಳೆ ಒಳ್ಳೆ ಬ್ಲೆಸ್ಸಿಂಗ್ಸ್ ಕೊಡಕ್ಕಂತೀರಿ. ಎಲ್ಲರಿಗೂ thank you, thank you so much ನನ್ನ ಕಡೆಯಿಂದ ಆ್ಯಂಡ್ ನನ್ನ ಫ್ಯಾಮ್ಲಿ ಕಡೆಯಿಂದ. ಓಕೆ ಫ್ರೆಂಡ್ಸ್, ಈಗ ತವ್ರ ಮನೆ ಗೃಹ ಪ್ರವೇಶದ ವ್ಲಾಗ್ ಇದು ನಾಲ್ಕನೇ ವ್ಲಾಗ್ ಆಗಿರುತ್ತೆ. ಫಸ್ಟ್ ವ್ಲಾಗ್ ಬಂದು ಗೃಹ ಪ್ರವೇಶದ ವ್ಲಾಗ್ ಹಾಕೀನಿ. ಆ್ಯಂಡ್ ಸೆಕೆಂಡ್ ವ್ಲಾಗು ಹಾಲುಕ್ಸೋ ಕಾರ್ಯಕ್ರಮ, ತರ್ಡ್ ವ್ಲಾಗು ತವ್ರ ಮನೆಗೆ ಸರ್ಪ್ರೈಸ್ ಗಿಫ್ಟ್ ಅಕ್ಕ ತಂಗಿರು ಕೊಟ್ಟಿರೋದು. ಸೊ ಈ ವ್ಲಾಗ್ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬನ್ನಿ. ನನ್ನ ಯೂಟ್ಯೂಬ್ ಪ್ರೊಫೈಲಲ್ಲಿ ಇದೆ, ಚೆಕ್ ಮಾಡಿ. ಓಕೆ ಫ್ರೆಂಡ್ಸ್, ಸೋಫಾ ಸೆಟ್ ಮನೆಯೊಳಗೆ ತೊಗೊಂಡು ಬಂದಾದ್ಮ್ಯಾಗ ಅಪ್ಪ ಈಗ ಜಸ್ಟು ಬಂದರು. ತರುವಾಗ ಇರಲಿಲ್ಲ, ಗೊತ್ತಲ್ಲ, ಮನೆ ಗೃಹ ಪ್ರವೇಶ ಅಂದ್ಮ್ಯಾಗ ಅಲ್ಲಿ ಇಲ್ಲಿ ಓಡಾಟ ಇರುತ್ತಲ್ಲ. ಸೊ ಹಾಗಾಗಿ ಮನೆಯೊಳಗೆ ಬಂದ ಕೂಡಲೇ ಫುಲ್ ಸರ್ಪ್ರೈಸ್ ಆದರು ಅಂತಲೇ ಹೇಳ್ಬೋದು, ಶಾಕ್ ಆದರು. ಇನ್ನೂ ಕೂಡ ಗೊತ್ತಿಲ್ಲ ಆ್ಯಕ್ಚುಲಿ ಯಾರು ತೊಗೊಂಬಂದಿದ್ದು ಅಂತೇಳಿ. ಅದೇ ಟೈಮಿಗೆ ನೆಕ್ಸ್ಟು ತಮ್ಮ ಸ್ವಂತ ಅಕ್ಕನೂ ಬಂದರು, ಸೊಸೆ ಮತ್ತು ಅವ್ರ ಮಗ ಎಲ್ಲರೂ ಬಂದರು. ಸೊ ರಿಲೇಷನ್ಸ್ ಎಲ್ಲ ಬಂದಾರ, ಮಾತಾಡ್ಕೊಂತ ಕುಂತಾರ. ಇವರೇ ನೋಡ್ರಿ ನಮ್ಮ ಸೋದರತ್ತೆ ಅಂತೇಳಿ ಹತ್ರದಿಂದ ತೋರಿಸಿಲ್ಲ. ಇದ ವ್ಲಾಗ್ ಒಳಗೆ ಮುಂದೆ ಅದಾರ, ತೋರಿಸ್ತೀನಿ ಅಂತ. ಅದ್ರ ಅವ್ರ ಸೊಸೆ ಅದಾರ ನೋಡ್ರಿ ಅಲ್ಲಿ, ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ ವೇರ್ ಮಾಡ್ರಲ್ಲ ಅವ್ರ ಸೊಸೆ ಮತ್ತು ಅವ್ರ ಮಗನೂ ಹೊರಗೆ ಅದಾರ, ಕುಂತಾರ. ನಮ್ಮ ಸೋದರತ್ತೆ ಏನು ಬೇರೆ ಯಾರು ಹೊರಗ್ನವ್ರಲ್ಲ ಫ್ರೆಂಡ್ಸ್. ನನ್ನ ಗಂಡನ ಮನೆ ಮತ್ತು ನಮ್ಮ ಸೋದರತ್ತೆ ಗಂಡನ ಮನೆ ಒಂದೇನೆ. ನಮ್ಮ ಹೆನ್ನಜ್ಜ ಅದಾರಲ್ಲ, ಸೊ ಅವ್ರ ತಮ್ಮನಿಗೆ ಕೊಟ್ಟಿರೋದು. ನಮ್ಮ ಹೆನ್ನಜ್ಜಿ ಮತ್ತು ನಮ್ಮ ಸೋದರತ್ತೆ ಇಬ್ಬರು ನೆಗೆನ್ಯರ್ ನೋಡ್ರಿ. ಟೋಟಲ್ ಆಗಿ ನಮ್ಮ ಅಜ್ಜರು ಫೈವ್ ಮೆಂಬರ್ಸ್ ಅದಾರ. ಸೊ ಈ ವ್ಲಾಗ್ ಒಳಗೆ ರಿವೀಲ್ ಮಾಡಕ್ಕಂತೀನಿ. ಎಲ್ಲರೂ ಒಂದ ಊರಾಗನ ಅದಾರ. ಒಬ್ರು ಅಜ್ಜ ಅಷ್ಟ ಬೇರೆ ಊರೊಳಗೆ ಅದಾರ, ನಮ್ಮ ಅಜ್ಜರನ ದೊಡ್ಡರು. ಸೊ ಈಗ ಅಪ್ಪಾರ ಏನು ಮಾತಾಡಕಂತಾರಲ್ಲ ಫ್ರೆಂಡ್ಸು, ಸೊ ಅವ್ರು ಬಂದು ನಮ್ಮ ಸೋದರತ್ತೆ ಮಗ ನೋಡ್ರಿ.
ಕಾಕ, ಅಡಿಗೆ ಆತು? ಏನೇನ್ ಮಾಡ್ರಿ ಕಾಕ?
ಇಲ್ಲಿ ನೋಡ್ ಬರ್ರಿ, ಇದು ಮಾಡ್ರಿ ವಿಡಿಯೋ ಮತ್ತ.
ಏನೇನ್ ಮಾಡ್ರಿ ತೋರ್ಸ್ರಿ.
ಇಲ್ಲಿ ಬಂದು ತೋರ್ ನೋಡ್ಬೇಕು.
ಹೇಳ್ಬೇಕ ಅವರ ಬಾಯ್ಲೆ.
ಇದು ಸಾಂಬಾರು.
ಇದು ಸಾಂಬಾರ್ ಯವ್ವ, ಇದು ಸಾಂಬಾರಿನ ಮುಚ್ಚಳ.
ಅನ್ನದಾಗ ಹಾಕೊಂಡ್ ತಿಂತಾರಲ್ಲ ಆ ಸಾಂಬಾರು.
ಯವ್ವ, ನಿಮ್ ಕಾಕ ಯವ್ವ, ಅವ ನಿಮ್ ಮೈದ್ನ ಯವ್ವ, ಅವ ನಮ್ ರಾಜ ಹುಲಿ ಯವ್ವ.
ಏನೇನ್ ಹೇಳ ಕಾಕ ಮತ್ತ? ಅಲ್ಲ, ಏನೇನ್ ಡಿಶ್ ಮಾಡ್ರಿ ಅಂತವ್ರ?
ಇವ ಬುಟ್ಟಿ ಯವ್ವ ಇದು. ಇದು ಹಿಂಗ್ ದಬಾಕಂದ್ರ ಯವ್ವ ಟೆಪಿಗೆ, ಹಿಂಗ್ ಹಿಡ್ಕಂದ್ರ ಬುಟ್ಟಿ ಯವ್ವ.
ಅಲ್ಲ ಕಾಕ, ಸಾರನ್ನ ತೋರ್ಸಿದಿ, ಸಾರನ್ನ ತೋರ್ಸಿದಿ.
ಅಲ್ಲಿ ಅದಾವು.
ಚಮಚ ಯವ್ವ.
ಅಲ್ಲಿ ಅದಾವು. ಅಲ್ಲಿ ಅದಾವು.
ಹಾ, ತೋರ್ಸ್ಬರ್ರಿ ಮತ್ತ.
ಕ್ಯಾಮ್ರಾದಾಗ ಬರ್ತೀವಿ. ಆಕೆ ಏನಾಗದಿವ ಬಂದ್ರ?
ಏನ್ ಕಾಕ?
ಹಾ, ಆಕಿ ಕ್ಯಾಮ್ರಾದಾಗ ಬರ್ತೀವಿ ಅಂತ ಅವನು.
ಬಂದ್ರೆ ಏನಾತ್ ಎಲ್ಲರ?
ಓ.
ತಾಯಿ ಕಂಟಿಗೆ ಬಂದು ಶಿಸ್ತು ತಂಪ ಗಾಳಿ ತಗೊಂಡೋಗ್ತೀರ. ಅಲ್ಲಿ ನೆರಳಿತ್ತಲ್ಲ. ಎತ್ತಿ ಇಲ್ಲ, ಎಲ್ಲಿ ಇಷ್ಟು ದೂರ ಬಂದಿ ಎಲ್ಲಿ ಎತ್ತಿ? ಅಲ್ಲಿ ಇಲ್ಲ ಮನಿ.
ಈಗ ಬಂದಿವ ಇವ.
ನಮ್ಮ ಅತ್ತಿಗೆಲ್ಲ ಗೊತ್ತೈತೆ ನೋಡ್ರಿ, ಎಲ್ಲ ಅರ್ಧ ಕುಡ್ದಾಳ.
ಅವು ತುರ್ಕು ತಡಿಯವು ನಮ್ಮೊಬ್ಬ.
ಅಲ್ಲ, ವಾಲೆ ವಾಲೆ ಕಾಕು ಕಾಕು ಮಾಡಾಕತ್ತಾಳ. ಬರೀ ಏನ್ ಮಾಡ್ರಿ ಏನ್ ಮಾಡ್ರಿ ಎಲ್ಲ ಮಾತಾಡು ಮಾತಾಡು ಅಂತಾಳ ಅದ್ರಾಗ.
ನಿಮ್ಮ ಮಗ ಏನೇನ್ ಮಾಡ್ಯಾನ ಅಂತ ಹೇಳ್ಬಾ. ಅಲ್ಲತ್ತಿ, ಈ ಸಲ ಮಾಡಿರಲ್ಲ ಅಡಿಗೆ ಭಟ್ರು.
ನಾವು ಅವ್ರಿಗೆ ಹೇಳಿಲ್ಲ, ಸಾರು, ಚಮಚ, ಪುಟ್ಟಿ, ಬೊಗಣಿ, ತಟ್ಟಿ,
ಬೊಗಣಿ,
ಹುಗ್ಗಿ ಅನ್ನ ತಕ್ಕೋವಲ್ಲಿ.
ಯಪ್ಪ ನೋಡ್ರಿ, ಎಷ್ಟರ ಕಾಮಿಡಿ ಮಾಡ್ತಾರ ಅಂತೇಳಿ. ಸೊ ನೋಡೋದ್ರಲ್ಲ, ನಮಗಂಕರ್ ನಕ್ಕು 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 ಹೊಟ್ಟೆ ನೋವು ಬಂದ್ಬಿಟ್ಟಿರ್ತೈತಿ. ಊರಿಗೆ ಹೋದ್ರ ನಕ್ಕು ನಕ್ಕನ ಅರ್ಧ ಧ್ವನಿ ಹೋಗಿರ್ತೈತಿ ನಮ್ಮದು, ಮಾತಾಡಿ ಮಾತಾಡಿ ನಕ್ಕು ನಕ್ಕು. ಸೊ ಈಗ ನಮ್ಮ ಅಪ್ಪನೂ ರೆಡಿ ಅದ ನೋಡ್ರಿ ಫ್ರೆಂಡ್ಸ್. ಸೊ ಈಗಷ್ಟ ಜಸ್ಟ್ ಪಟಕ ಸುತ್ಕೊಂಡು ರೆಡಿ ಆದರು. ಯಾವಾಗಾದ್ರೂ ಅಪರೂಪಕ್ಕೆ ಒಂದೊಂದು ಟೈಮು ಪಟಕ ಸುತ್ಕೊಂತಾರಲ್ಲ. ನಮ್ಮ ತಂಗಿ ನಮ್ಮ ಅಪ್ಪ ಎಷ್ಟು ಚಂದ ಕನಕತನ ಒಂದು ದೃಷ್ಟಿ ತಗಲು, ಆ ವಿಡಿಯೋನ ಕ್ಯಾಪ್ಚರ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಡೈಲಾಗನ್ನ ಮುಗಿಸ್ಬಿಟ್ಟಿದ್ಲು. ಸೊ ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ, ನಮ್ಮ ತವ್ರ ಮನೆ ಗೃಹ ಪ್ರವೇಶದ ಅಡುಗೆ ತಯಾರಿ ಎಲ್ಲ ಮುಗೀತು. ಇವಾಗ ಜಸ್ಟ್ ತೊಗೊಂಡ್ಬಂದು ಎಲ್ಲ ಕಟ್ಟಿ ಮ್ಯಾಗ ಇಟ್ಟಾರ. ಇನ್ನು ಸಾರು ಅಲ್ಲೇ ಐತಿ. ಸೊ ನಮ್ಮ ಕಾಕ ನೋಡಿದ್ರಲ್ಲ, ಏನು ಅಡುಗೆ ಮಾಡಿರಿ ಹೇಳು ಕಾಕ ಅಂತ ಅಂದ್ರೆ ಚಮಚೆ ಬುಟ್ಟಿ ಅಂತ ಯಾವ ರೀತಿ ಕಾಮಿಡಿ ಮಾಡಿದ್ರು ಅಂತೇಳಿ ನಮ್ಮ ಕಾಕನ ಸ್ಟೈಲ್ ನೋಡ್ರಿ ಫ್ರೆಂಡ್ಸ್. ಅದು ನಿನ್ನೆ ಬ್ಲಾಗ್ನ ನೋಡಿರೋರ್ಗೆ ಆಲ್ರೆಡಿ ಗೊತ್ತಿರ್ತೈತಿ, ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ ಯಾರು ಅಡುಗೆ ಭಟ್ರಾಗಿದ್ರು, ಯಾರು ಅಡುಗೆ ಮಾಡಿದ್ದು ಅಂತ ಹೇಳ್ಬಿಟ್ಟು ಹೇಳೀನಿ. ಸೊ ನಮ್ಮ ಕಾಕನ ನೋಡ್ರಿ ಫ್ರೆಂಡ್ಸ್, ಅಡುಗೆ ಮಾಡಿದ್ದು. ನಮ್ಮ ಮೈದ್ನ ಮತ್ತು ತಮ್ಮ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಯಾರ. ಈಗ ಗೃಹ ಪ್ರವೇಶಕ್ಕೆ ಮಾಡಿರೋಂಥ ಅಡುಗೆ ಎಲ್ಲ ಸ್ವಾಮಿಗಳು ಪೂಜೆ ಮಾಡಕ್ಕಂತ ನೋಡ್ರಿ. ಸ್ವಾಮಿಗಳು ಪೂಜೆ ಮಾಡಿದ ನಂತರ ಊಟ ಬಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರೂ ವೇಟ್ ಮಾಡಕ್ಕಂತಾರ ಬಂದವರೆಲ್ಲರೂ.
ದೀಕ್ಷು, ನಿದ್ದೆ ಆತು ಎತ್ತಿ. ಹೆಂಗ್ ಕಣಕತ್ತೀವಿ? ಹೆಂಗ್ ಕಣಕತ್ತೀವಿ? ಇನ್ನ ಐತಿ, ಇನ್ನು ಎಲ್ಲ ಪೂರ ರೆಡಿ ಆಗಿಂದ ಹೇಳಕಂತೇನ? ಅಲ್ಲ, ಪೂರ ಓಪನ್ ಮಾಡಿ ತೋರಿಸ್ರಿ, ಫುಲ್ ಓಪನ್ ಮಾಡಿ ತೋರಿಸ್ರಿ. ಇದೇನು ಗುರು? ಹಾ, ನೀವ ತೆಗಿರಿ, ನಾ ಹೆಂಗ್ ತೆಗಿಲಿ? ಇದು ಅನ್ನ. ಏನ್ ಪಲ್ಯ? ಅಂತ ಮನೆ. ಹಾ, ಸಾಂಬಾರ್ ಅಲ್ಲಿ ಐತ್ ನೋಡ್ರಿ, ಆಗಲಗನ ತೋರ್ಸಿನಿ. ಈಗ ಹಾಯ್ ಅರ್ವಿನ್, ರೆಡಿಯಾಗಿ ಬಂದಿ? ಅಕ್ಕ, ಅಕ್ಕ ಇನ್ನೂ ಮನ್ಯಾಗ ರೆಡಿ ಆಗಕತ್ತ. ಹ್ಮ್, ಡ್ರೆಸ್ ಹೊಲಸ್ ಮಾಡ್ಕೋಬೇಡ ಏನ. ಸೂಪರ್. ಇಲ್ಲ ಅರ್ವಿನ, ಹಿಂಗ್ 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 ಮಾಡ್ಕೊ.
ಇದನ್ ತೋರಿ ಸಾಂಬಾರ್.
ಹಾ, ಏನ್ ಸಾಂಬಾರ್ ಗುರು?
ಇದ ಅನ್ನ ಸಾಂಬಾರ್ ಇದು. ನುಗ್ಗಿಕಾಯಿ ಸಾಂಬಾರ್ ಇದು.
ನುಗ್ಗಿಕಾಯಿ ಸಾಂಬಾರು. ನೋಡ್ರಿ ಫ್ರೆಂಡ್ಸ್, ಈಗ ಗೃಹ ಪ್ರವೇಶಕ್ಕೆ ಮಾಡಿರುವಂತ ಅಡಿಗೆನ ಇವಾಗ ನಮ್ಮ ಅಜ್ಜರು ಪೂಜೆ ಮಾಡಾಕತ್ತಾರ.
ಪೂಜೆ ಮಾಡ್ತಾರಂತ ಹೇಳ್ರಿ. ಯೂಟ್ಯೂಬ್ದಾಗ ಬರ್ತಾರ ಅಜ್ಜಾರ. ಈಗ ಯೂಟ್ಯೂಬ್ದಾಗ ಇಡೀ ಕರ್ನಾಟಕ ಆದ್ಯಂತ, ಭಾರತ ದೇಶಾದ್ಯಂತ ಬರ್ತೀಗ ನಿಮ್ದು.
ಮಾಡಿರುವಂತ ಅಡಿಗೆನ ಪೂಜೆ ಮಾಡೋ ಕಾರ್ಯಕ್ರಮ ನಡೆಯಕತೈತಿ ನೋಡ್ರಿ.
ಆ ಕಡೆ ನೋಡ್ರಿ ಅಜ್ಜಾರ, ಅಲ್ಲಿ ಆ ಕಡೆ.
ಇಲ್ಲಿ ನೋಡ್ರಿ ಅಜ್ಜರ, ನಮ್ಮ ಮನೆ ಗೃಹ ಪ್ರವೇಶ ಪೂಜೆ ಮಾಡಿದ್ದು ಎಲ್ಲ ಇವ್ರ ನೋಡ್ರಿ. ಹಾ.
ಬರ್ರಿ ತೊಂಬ.
ಎತ್ತಿ ಒಳಗ್ ನಡಿ. ಕೊಳಕ ಈಗ.
ನೀನು ಆತ.
ಎಲ್ಲ ರೆಡಿ ಹಾಕಂತೀವಿ.
ವಿಡಿಯೋ ಮಾಡಿ.
ಯಪ್ಪ ಯಪ್ಪ ಅಜ್ಜನ್.
ಏ ಬೇಡ ಬೇಡ.
ಆಚೆಗೊಬ್ರು ಈಚೆಗೊಬ್ರು ಬಂದ್ಬಿಡ್ರಿ ಈಗ.
ಫ್ರೆಂಡ್ಸ್ ನೋಡ್ರಿ, ಈಗ ಏನು ಮಾಡಕ್ಕಂತಾರ ಅಂತೇಳಿ ಫೋಟೋ ಶೂಟ್ ಸ್ಟಾರ್ಟ್ ಮಾಡಿಬಿಟ್ಟಾರ. ಸೊ ನಾನು ಏನಪ್ಪ ಇದು ಹೊರಗೆ ಗದ್ದಲ ಅಂಥೇಳಿ ಬಂದು ನೋಡಿದ್ರೆ ಫೋಟೋ ಶೂಟ್ ಮಾಡ್ಕೊಳಕಂತಾರ ನೋಡ್ರಿ. ಅದು ತಾವು ತಾವು ಗಂಡು ಮಕ್ಳು ಅಷ್ಟೇ ಮಾಡ್ಕೊಂಡಕ್ಕಂತಾರ, ನಮ್ಮನ್ನ ಬಿಟ್ಬಿಟ್ಟು. ಸೊ ಎಲ್ಲರೂ ಕೂಡಿ ಒಂದು ಗ್ರೂಪ್ ಫೋಟೋ ತೆಗೆಸ್ಕೋಬೇಕು ಅಂತೇಳಿ ಅಂದ್ಕೊಂಡ್ರೆ ತಾವಷ್ಟ ತಕ್ಕೊಳಕತ್ತಾರ. ಸೊ ನೋಡ್ತಾ ಇರ್ಬೋದು ಇವ್ರು ಯಾರ್ಯಾರು ಅಂಥೇಳಿ ಇದೇ ವ್ಲಾಗ್ನಾಗ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀನಿ. ಫಸ್ಟ್ ಒನ್ ಬಂದು ನಮ್ಮ ಸೋದರತ್ತಿ ಮಗ, ಸೆಕೆಂಡ್ ಒನ್ ಬಂದು ನಮ್ಮ ಅಪ್ಪನ ಅವನ ತವ್ರ ಮನೆ ರಿಲೇಷನ್ ಆಗಬೇಕು. ಇವ್ರು ಬಂದು ನನಗೆ ಕಾಕ ಅಕ್ಕರ. ಇನ್ನು ಥರ್ಡ್ ಒನ್ ಬಂದು ನನ್ಗೆ ದೊಡ್ಡ ಮಾಮ ಆಗ್ತಾರೆ, ಗೊತ್ತನ ಐತಿ ರೆಗ್ಯುಲರ್ ವ್ಯೂವರ್ಸ್ಗೆ. ಇನ್ನು ನಾ ಪಟಕ ಸುತ್ಕೊಂಡಾರಲ್ಲ, ಇಬ್ಬರು ಸುಟ್ಕೊಂಡಾರ ಪಟಕ ಒಟ್ಟಿನಲ್ಲಿ. ಒಬ್ಬರು ನಮ್ಮ ಅಪ್ಪ, ನಿಮ್ಗೆ ಗೊತ್ತನ ಐತಿ. ಇನ್ನು ಹಸ್ಬೆಂಡು, ನನ್ನ ಮಗ, ಮತ್ತು ನನ್ನ ಫೇವ್ರೇಟ್ ಅಜ್ಜ ಆ್ಯಂಡ್ ನಮ್ಮ ಸೆಕೆಂಡ್ ಮಾಮ. ಇವ್ರು ಬಂದು ನಮ್ಮ ಇದನ್ನ ದೊಡ್ಡ ಮಾಮ ಮತ್ತು ಸೆಕೆಂಡ್ ಮಾಮ ಇಬ್ಬರು ಬಂದು ಬೆಂಗಳೂರಿನಾಗನ ಇರ್ತಾರೆ. ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ತೈತಿ, ಸುಮಾರು ವ್ಲಾಗ್ನಾಗೂ ಹೇಳೀನಿ. ಸೊ ಇಷ್ಟ ನೋಡ್ರಿ. ಇನ್ನೂ ಫೋಟೋ ತೆಗಿಯಾಕಂತಿದ್ವಿ, ಫೋಟೋ ಸರಿಯಾಗಿ ಬರ್ಯಾಕಂತೈತಿ ಇಲ್ಲೋ ಅಂತ ಚೆಕ್ ಮಾಡಿ ತೆಗಿಯಾಕಂತೀವಿ. ಸೊ ಅಷ್ಟ್ರೊಳಗೆ ಅತ್ತಗೊಬ್ರು ಇತ್ತಗೊಬ್ರು ಫೋನ್ನೇ ಮಾತಾಡ್ಕೊಂತ ಹೋದ್ರು ನೋಡ್ರಿ. ಹಿಂಗೆ ನೋಡ್ರಿ ನಮ್ಮ ಮನೆ ಒಳಗೆ. ಸೊ ಯಾರಿಗೂ ಅಷ್ಟೊಂದು ಫೋಟೋ ಕ್ರೇಜ್ ಇಲ್ಲ.
ನಾನು ನೋಡ್ತೇನೆ.
ಇದು ಯಾರ್ದಿದು ಕ್ಯಾಮ್ರಾ, ನನ್ನ ನೋಡ್ತೀನ ಅಂತೇಳಿ ಹೇಳ್ಕೊಂಡು ಹೋದ್ರಲ್ಲ ಫ್ರೆಂಡ್ಸು, ಅವ್ರು ನೋಡ್ರಿ ನಮ್ಮ ಎರಡನೇ ಮಾಮ. ಸೊ ನಮ್ಮ ತಮ್ಮನಿಗೆ ಕಾಮಿಡಿ ಮಾಡ್ಕೊಂಡು ಹೋದರು, ನನ್ನ ನೋಡ್ತೀನ ಅಂಥೇಳಿ. ಸೊ ಓಕೆ, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಗೃಹ ಪ್ರವೇಶಕ್ಕೆ ಬಂದವ್ರು ಎಲ್ಲರಿಗೂ ಊಟಕ್ಕೆ ಬಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಇವಾಗ ಮುತ್ತೈದರ್ನ ಇಡ್ತಾರೆ ಫ್ರೆಂಡ್ಸು. ಮುತ್ತೈದರ್ನ ಇಟ್ಟು ಆ ನಂತರ ದೇವರಿಗೆ ನೈವೇದ್ಯ ಮಾಡ್ತಾರೆ. ನೆಕ್ಸ್ಟು ಸ್ವಾಮಿಗಳಿಗೆ ಊರಲ್ಲಿರೋ ಯಾರನ್ನಾದ್ರೂ ಐನೀರನ್ನ ಕರೆಸ್ಬಿಟ್ಟು ಸೊ ಅವ್ರಿಗೆ ಉಣಿಸಿ ನೆಕ್ಸ್ಟು ಗೃಹ ಪ್ರವೇಶಕ್ಕೆ ಬಂದವ್ರಿಗೆ ಉಣಿಸ್ತಾರೆ ನೋಡ್ರಿ ಫ್ರೆಂಡ್ಸು. ಸೊ ಈ ರೀತಿ ಪದ್ಧತಿ ಇರುವಂಥದ್ದು. ಸೊ ಐನೀರಮ್ಮರನ್ನ ಕರಿಯಕ್ಕೆ ಅಂತೇಳಿ ಹೋಗಿದ್ರು, ಬಂದ್ರು ನೋಡ್ರಿ ಈಗ ಕರ್ಕೊಂಡು. ಐದು ಮಂದಿ ಮುತ್ತೈದರ್ನ ಇಟ್ಟಿರ್ತಾರ. ಸೊ ಅವ್ರನ್ನೂ ಈಗ ಕರ್ಕೊಂಡು ಬರಕ್ಕಂತೇಳಿ ಹೋಗ್ಯಾರ. ನಮ್ಮ ಮನ್ಯಾಕನ ಇಬ್ರು ಅದೀವಿ, ನಾನು ಮತ್ತು ನಮ್ಮ ನೆಗೆನ್ನಿ. ಸೊ ಇನ್ನು ಮೂರು ಮಂದಿನ ಹೊರಗ್ನವ್ರನ್ನ ಇಟ್ಟಿರ್ತೈತಿ. ಸೊ ಅವ್ರನ್ನ ಈಗ ಕರಿಯಾಕಂತೇಳಿ ಹೋಗ್ಯಾರ. ಸೊ ಅವರು ಬಂದ ಕೂಡಲೇ ಇವಾಗ ಮುತ್ತೈದೆ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಕ್ಲಿಪ್ಪಿಂಗ್ ಬಂದು ಕ್ಯಾಮ್ರಾದಾಗ ಮಾಡಿರೋದು. ಸೊ ಹೆಂಗೆ ಬಂದೈತಂತ ಹೇಳ್ರಿ. ತಮ್ಮಗ ಫೋಟೋ ತೆಗಿ ಅಂಥೇಳಿ ಕ್ಯಾಮ್ರಾ ಕೊಟ್ಟಿದ್ನಲ್ಲ, ಸೊ ಊರಿಗೆ ಬರೋಕ್ಕಿಂತ ಮೊದಲು ಒಂದು ವ್ಲಾಗ್ನಾಗ ಹೇಳಿದ್ದೆ. ಸೊ ಆ ವ್ಲಾಗ್ ನೋಡಿರೋರ್ಗ ಗೊತ್ತಿರ್ತೈತಿ, ಇದ್ರಾಗ ಫೋಟೋ ತೆಗಿಬೇಕು, ನನ್ನ ಮೊಬೈಲ್ ಒಳಗೆ ವಿಡಿಯೋ ಮಾಡ್ತೀನಿ, ಕ್ಯಾಮ್ರಾ ಒಳಗೆ ಫೋಟೋ ಮಾತ್ರ ತೆಗಿಬೇಕು ಅಂತಂದು. ಸೊ ಅವಾಗ ಹೇಳಿ ಬಂದಿದ್ದೆ ನಾನು. ಸೊ ಫೋಟೋ ತೆಗಿಯಪ್ಪ ಅಂತಂದ್ರೆ ನೋಡಿ ವಿಡಿಯೋ ಮಾಡೋಕ್ಕಂತನ ಫೋಟೋ ಅಂತೂ ಒಂದೂ ತೆಗ್ದಿಲ್ಲ. ಅದು ಇದು ಒಂದು ಕ್ಲಿಪ್ಪಿಂಗ್ ಮಾತ್ರ ವಿಡಿಯೋ ಮಾಡ್ಯಾನ. ಸೊ ಇದು ಒಂದು ಬಿಟ್ಟು ಯಾವುದು ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಇನ್ನೊಂದು ಒಂದು 3 ನಿಮಿಷದೇನೋ ಮಾಡ್ಯಾನ ಅಷ್ಟ. ಸೊ ಹೆಂಗೆ ಬಂದೈತಂತ ಹೇಳ್ರಿ. ಹಾಗೆ ಫ್ರೆಂಡ್ಸ್, ಒಬ್ರು ಸಿಸ್ಟರು ಕಮೆಂಟ್ ಮಾಡಿ ಕೇಳಿದರು, ನಿಮ್ಗೆ ಎಷ್ಟು ಮಂದಿ ತಮ್ಮಂದಿರು, ಎಷ್ಟು ಮಂದಿ ತಂಗಿದಿರು ಅಂತೇಳಿ. ಸೊ ಅವರು ಇವಾಗ ಇತ್ತೀಚೆಗೆ ಹೊಸಬ್ರು ಅನ್ಸುತ್ತೆ, ನನ್ನ ಚಾನಲ್ಗೆ ವಿಸಿಟ್ ಮಾಡ್ಯಾರ ಅಂತಂದು ಕಾಣಿಸ್ತೈತಿ. ಸೊ ಹಾಗಾಗಿ ಆ ಕ್ವಶನ್ ಕೇಳ್ಯಾರ. ಸೊ ನನಗೆ ಬಂದು ಮೂರು ಜನ ತಮ್ಮಂದಿರು ಮತ್ತು ತಂಗಿದಿರು ಬಂದು ಇಬ್ಬರು, ಮತ್ತು ನಾನು ಒಬ್ಬೇಕಿ. ಟೋಟಲಾಗಿ ನಮ್ಮಪ್ಪ ನಮ್ಮವ್ಗ ಆರು ಮಂದಿ ಮಕ್ಕಳು ನೋಡ್ರಿ ಫ್ರೆಂಡ್ಸ್. ಸೊ ಇವಾಗ ನಿಮ್ಗೆ ಎಲ್ಲರಿಗೂ ಕ್ಲಾರಿಟಿ ಸಿಕ್ಕಿರ್ತೈತಿ ಅಂತೇಳಿ ಅಂದ್ಕೊಂಡಿನಿ. ಓಕೆ ಫ್ರೆಂಡ್ಸ್, ಈಗ ಗೃಹ ಪ್ರವೇಶದ ಲಾಸ್ಟ್ ಪೂಜೆ ತಯಾರಿ ಮಾಡ್ಕೊಳಕಂತಾರ, ಲಕ್ಷ್ಮೀ ಪೂಜೆ ಮಾಡಾಕಂತಾರ. ಮುತ್ತೈದರನ್ನು ಹೋಗಿ ಕರ್ಕೊಂಡು ಬಂದರು ನೋಡ್ರಿ, ಸಾಲಕ್ಕೆ ಕುಂತೀವಿ. ಸೊ ಇದೊಂದು ಪೂಜೆ ಆಯಿತು ಅಂತಂದ್ರೆ ಗೃಹ ಪ್ರವೇಶದ ಎಲ್ಲ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಏನೇನು ಮಾಡಬೇಕಾಗುತ್ತೋ ಸೊ ಅದಷ್ಟು ಎಲ್ಲ ಮಾಡ್ದಂಗನ ನೋಡ್ರಿ.
ಧ್ವನಿಯ ತೋರುತ್ತ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತಿ ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಖ್ಯ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿಳಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹರ ಓಂ ಶಿವ ಶಿವ ಶಂಭೋರಾಧ್ಯಾಯ ನಮಃ. ಪ್ರವರ್ತಮಾನ ಸಾಧ್ಯ ಬ್ರಹ್ಮಣೋ ಪರಾರ್ಧ ಶ್ವೇತರಾಕಲ್ಪೆ ಮನ್ವಂತರೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಭಾರತ ದೇಶೆ ಕರ್ನಾಟಕ ರಾಜ್ಯೆ ದಕ್ಷಿಣ ದೇಶೆ ಶ್ರೀಶೈಲವಾಸೆ ಶ್ರೀ ಮಂಡ್ರತೆ ಶಾಲಿವಾನಸಕ್ಕೆ 1945ನೇ ಸಂವತ್ಸರೆ ಶೋಭನಕೃತನಾಮ ಸಂವತ್ಸರೆ ವಾರೆ ಗುರುವಾರೆ ನಕ್ಷತ್ರ ಗುರುಪೂರ್ವ ಪುಷ್ಯ ನಕ್ಷತ್ರೆ. ಹರ ಓಂ ಶ್ರೀಯುತ ಅವರ ಹೆಸರು ಏನೈತಲ್ಲಿ? ಯಮನಪ್ಪ ಮೇಟಿ ಇವರ ಕುಟುಂಬ ನಾಮಕ್ಕೆ ಭಗವಂತನು ಆಯುರಾರೋಗ್ಯ ಅಷ್ಟ ಐಶ್ವರ್ಯ ಧನ ಧಾನ್ಯ ಶ್ರೀ ಸಂಪತ್ತು ಕೊಟ್ಟು ದಯಪಾಲಿಸಲೆಂದು ಹರ ಓಂ ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಬರ ಶಿವಾಕಾರಂ ಚಿದಾಭಸ್ಮಲಿಂಗಧಾರಣಂ. ಓಂ ಇಷ್ಟಲಿಂಗಾಯ ನಮಃ ಭಸ್ಮಧಾರಯಾಮಿ. ಹರ ಓಂ ಗುರುದೇವೋ ಮಹಾದೇವೋ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಜಯಮಂಗಲಂ ಜಯ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಈಗ ನೋಡ್ರಿ, ಐದು ಜನ ಮುತ್ತೈದೆಯರಿಗೂ ವಿಭೂತಿ, ಕುಂಕುಮ, ಅರ್ಶಿನ ಹಚ್ಚಿ ತಲೆಗೆ ದಂಡಿ ಕಟ್ತಾರೆ. ಇದನ್ನೆಲ್ಲ ತಮ್ಮ ವಿಡಿಯೋ ಮಾಡೇ ಇಲ್ಲ. ಸೊ ಈಗ ಆರತಿ ಬೆಳಗುವಾಗ ಮಾಡಕ್ಕಂತ ನೋಡ್ರಿ ಫ್ರೆಂಡ್ಸ. ನಮ್ಮ ಕಡೆ ಎಲ್ಲ ಕಾರ್ಯಗಳಲ್ಲೂ, ಫಂಕ್ಷನ್ಸ್ಗಳಲ್ಲೂ, ಪೂಜೆಗಳಲ್ಲೂ ತಲೆ ಮ್ಯಾಗ ಈ ಥರ ದಂಡಿ ಹಾಕ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಆಗಿ ಇರುವಂತಹ ಶಾಸ್ತ್ರ ಸಂಪ್ರದಾಯ ನೋಡ್ರಿ ಫ್ರೆಂಡ್ಸ್. ಸೊ ಇದು ಅಂತೂ ಇರಲೇಬೇಕು. ಈಗ ನೋಡ್ರಿ ಫ್ರೆಂಡ್ಸ್, ತಂಗಿನೂ ಆರತಿ ಬೆಳಗಕ್ಕಂತಳ. ಸೊ ತಂಗಿ Pregnant ಇರೋದ್ರಿಂದ ಇಷ್ಟು ದಿನ ಎಲ್ಲೂ ಆರತಿ ಬೆಳಗಿರಲಿಲ್ಲ. ಸೊ ಇವಾಗ ಫಸ್ಟ್ ಇವಾಗಲೇ ಬೆಳಗ್ತಿರೋದು. ಇವಾಗ ಬೆಳಗಿದ್ರೆ ಮತ್ತು ಮುಂದೆ ಯಾವುದೇ ಫಂಕ್ಷನಲ್ಲೂ ಕಾರ್ಯಗಳಲ್ಲೂ ಆರತಿ ಮಾಡ್ಬೋದು. ಸೊ ಅದ್ರ ಸಲುವಾಗಿ ಈಗ ಬೆಳಗು ಅಂತಂದು ಅವ್ವ ಮತ್ತು ಅಮ್ಮ ಹೇಳಿದರು. ಮತ್ತು ಸುಮಾರು ವ್ಯೂವರ್ಸ್ನು ಗೃಹ ಪ್ರವೇಶದ ಬ್ಲಾಗ್ ಒಳಗೆಲ್ಲ ಕಮೆಂಟ್ ಮಾಡಿ ಹೇಳ್ತಿದ್ರಿ, ನಿಮ್ಮ ತಂಗಿ Pregnant ಅದಳಲ್ಲ, Pregnant ಇರೋ ಟೈಮ್ನ್ಯಾಗ, ಹೊಸ ಮನೆ ಗೃಹ ಪ್ರವೇಶ ಆಗೋ ಟೈಮ್ನ್ಯಾಗ ಆಗಿರ್ಬೋದು, ಮೊದಲಾಗಿರ್ಬೋದು, ಮನೆ ಒಳಗೆ ಬರಬಾರ್ದು ಅಂತ ಹೇಳ್ಬಿಟ್ಟು. ಒಬ್ಬರಲ್ಲ ಇಬ್ಬರಲ್ಲ, ಬಹಳಷ್ಟು ವ್ಯೂವರ್ಸು ಕಮೆಂಟ್ ಹಾಕಿದ್ರಿ. ಸೊ ಸೇಮ್ ಕಮೆಂಟ್, ನಿಮ್ಮ ತಂಗಿ ಮನೆ ಗೃಹ ಪ್ರವೇಶ ಆಗೋಕ್ಕಿಂತ ಮೊದಲು ಮನೆ ಒಳಗೆ ಹೋಗಬಾರ್ದು ಮತ್ತು ಗೃಹ ಪ್ರವೇಶ ಟೈಮ್ನಾಗೂ ಹೋಗಬಾರ್ದು ಅಂತೇಳ್ಬಿಟ್ಟು. ಸೊ ನಮ್ಮ ಕಡೆ ಎಲ್ಲ ಹೆಂಗಂದ್ರೆ, ಕಾಳು ಕುಬ್ಸ ಮಾಡೋಕ್ಕಿಂತ ಮೊದಲ ಹೋಗಬಾರ್ದು ಮನೆ ಗೃಹ ಪ್ರವೇಶಕ್ಕೆ. ಮನೆ ಗೃಹ ಪ್ರವೇಶಕ್ಕಂತನ ಅಲ್ಲ, ಮನೆ ಬಿಟ್ಟು ಎಲ್ಲಿ ಹೋಗುವಂಗನ ಇಲ್ಲಕಿ. ಸೊ ಅದ್ರ ಸಲುವಾಗಿ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆ ಕಾಳು ಕುಬ್ಸ ಅಂಥೇಳಿ ಒಂದು ಪದ್ಧತಿ ಐತಿ. ಸೊ ಅದನ್ನು ನಾಲ್ಕರಾಗ ಮಾಡಿ ಮುಗಿಸ್ತಾರೆ. ಆ ಕುಬ್ಸ ಮಾಡಿಂದ ನಾವು ಎಲ್ಲ ಕಡೆನೂ ನಾರ್ಮಲಾಗಿ ಓಡಾಡ್ಬೋದು, ಗೃಹ ಪ್ರವೇಶಕ್ಕೂ ಹೋಗ್ಬೋದು. ಸೊ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿನಿ. ತಂಗಿ ಕಾಳು ಕುಬ್ಸೋದು ವ್ಲಾಗ್ಸನ್ನು ಹಾಕಿನಿ. ಸೊ ನಮ್ಮ ಕಡೆ 4 ತಿಂಗಳಿರುವಾಗ ಮಾಡಿ ಮುಗಿಸ್ತಾರೆ ನೋಡ್ರಿ. ಸೊ ಈ ರೀತಿ ಆಗತ್ತ ಅಂತೇಳಿನ ಮತ್ತು ಗೃಹ ಪ್ರವೇಶಕ್ಕೆ ನಮ್ಮ ತಂಗಿ ಬರ್ಲಾರ್ದಂಗೆ ಆಗತ್ತ ಅಂತೇಳಿ ನಾಲ್ಕರಾಗ ಬಿದ್ದ ಕೂಡಲೇ ಕಾಳು ಕುಬ್ಸ ಮಾಡಿ ಮುಗಿಸಿದ್ವಿ. ಸೊ Pregnant ಇರೋ ಟೈಮ್ನಾಗ ಮುಂದೆ ಹಿಂಗೆಲ್ಲ ಪ್ರಾಬ್ಲಮ್ಸ್ ಆಗತ್ತಾ ಅಂಥೇಳಿನ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ರೀತಿ ಒಂದು ಸಂಪ್ರದಾಯ ಇಟ್ಟಾರ ನೋಡ್ರಿ, ಕಾಳು ಕುಬ್ಸ ಅನ್ನೋ ಸಂಪ್ರದಾಯ. ಸೊ ಇದು ಇರೋದಕ್ಕೆ ಸೊ ಎಲ್ಲ ಫಂಕ್ಷನ್ಸ್ಗಳಲ್ಲೂ ನಾವು ಅಟೆಂಡ್ ಮಾಡ್ಬೋದು. ಕಾಳು ಕುಬ್ಸ ಅಂದ್ರೆ ಏನು ಅಂಥೇಳಿ ಗೊತ್ತಿಲ್ದಿರೋರು ಅನ್ಕೋಬೋದು. I mean Dakshina Karnataka side ಅವರು. ಸೊ ಆ ಕಡೆ ಎಲ್ಲ ಈ ಥರ ಪದ್ಧತಿ ಇಲ್ಲ ಕಾಳು ಕುಬ್ಸ ಅಂತ. ಕಾಳು ಕುಬ್ಸ ಅಂತಂದ್ರೆ ಸಣ್ಣ ಕುಬ್ಸ ಅಂಥೇಳಿ ನೋಡ್ರಿ. Pregnant ಇರೋ ಟೈಮ್ನಾಗ ಟೋಟಲ್ ಆಗಿ 2 ಕುಬ್ಸ ಮಾಡ್ತಾರೆ ನಮ್ಮ ಕಡೆ, ಸಣ್ಣ ಕುಬ್ಸ ದೊಡ್ಡ ಕುಬ್ಸ ಅಂತೇಳಿ. ಸಣ್ಣ ಕುಬ್ಸ ಬಂದು 4 ತಿಂಗಳಿರುವಾಗ ಮಾಡ್ತಾರೆ, ದೊಡ್ಡ ಕುಬ್ಸ ಬಂದು 8 ತಿಂಗಳಿರುವಾಗ ಮಾಡ್ತಾರೆ. ಸೊ ನಿಮ್ಮೆಲ್ಲರಿಗೂ ಈಗ ಕ್ಲಾರಿಟಿ ಸಿಕ್ಕಿರ್ತೈತಿ ಅಂಥೇಳಿ ಅನ್ಕೊಂಡಿನಿ. ಭಾಳಷ್ಟು ವ್ಯೂವರ್ಸು ಕಮೆಂಟ್ ಮಾಡಿ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಈ ವಿಷಯವಾಗಿ ನಿಮ್ಮೆಲ್ಲರೂ ಕ್ಲಾರಿಟಿ ಕೊಟ್ಟೆ.
ಓಂ ಯಜ್ಞೇನ ಯಜ್ಞಮಯಜಂತು ದೇವ ತಾನಿ ಧರ್ಮಾಣಿ ಕೃತಮಾನಸೆ ತೇನಾಕ ಮಹಿಮಾನಾಂ ಸಚಂತು ಯಥಾ ಯತ್ರೇ ಪೂರ್ವೇ ಸಾಧ್ಯಂತು ದೇವ. ಅನ್ನದಾತ ಸುಖಿ ಭವ. ಜಯ ಮಂಗಲಂ ಜಯ ಜಯ ನಮೋ ಪಾರ್ವತಿ ಶಿವ ಹರ ಹರ ಮಹಾದೇವ.
ಓಕೆ ಫ್ರೆಂಡ್ಸ್, ಫೈನಲಿ ಗೃಹ ಪ್ರವೇಶಕ್ಕೆ ಸಂಬಂಧಪಟ್ಟ ಎಲ್ಲ ಪೂಜೆನೂ ಮುಕ್ತಾಯ ಆಯಿತು ನೋಡ್ರಿ ಫ್ರೆಂಡ್ಸ್. ನಮ್ಮಪ್ಪ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ದೇವರ ಆಶೀರ್ವಾದ, ಜೊತೆಗೆ ಸ್ವಾಮಿಗಳು ಐನರಮ್ಮರ ಆಶೀರ್ವಾದನ ತಗೊಳಕಂತಾರ ನಮ್ಮಪ್ಪ ನಮ್ಮವ್ವ.
ಹಾ, ಸಾಂಗ್ ಮಾಡೋಣ.
ಅಲ್ಲಿ ಅವ್ರಿಗೆ ಉಣ್ಣಾಕ್ ನೀಡಾಕತ್ತಾರನ್ ಬೇ?
ಅಲ್ಲಿವರೆಗೂ ಸಾಂಗ್ ಮಾಡಿ.
ಅವಲ್ಲ.
ಅಲ್ಲೇ ಮುಖ್ಯ ಅಷ್ಟೇ ಡೂಪ್ಲಿಕೇಟ್ ಬಂದೇವು.
ಫ್ರೆಂಡ್ಸ್, ಈಗ ನೋಡ್ರಿ ನಮ್ಮ ಸೋದರತ್ತಿನ ತೋರ್ಸಾಕಂತೀನಿ. ಇವರ ನೋಡ್ರಿ ನಮ್ಮ ಸೋದರತ್ತೆ, ನಮ್ಮ ಅಪ್ಪನ ಸ್ವಂತ ಅಕ್ಕ. ಇವರೊಬ್ಬರ ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರೂ ಇಲ್ಲ. ಸುಮಾರು ವ್ಯೂವರ್ಸ್ನು ಕಮೆಂಟ್ ಮಾಡಿದ್ರಿ, ಸೊ ನಿಮ್ಮ ಅಪ್ಪರು ಎಷ್ಟು ಮಂದಿ ಅಂತೇಳಿ. ಸೊ ನಮ್ಮ ಅಪ್ಪರು ಒಬ್ಬರ ನೋಡ್ರಿ. ನಮ್ಮ ಸೋದರತ್ತಿನ ನಮ್ಮ ಅಪ್ಪನ ಸೋದರತ್ತಿ ಮಗಗ ಕೊಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಹೇಳಿದ್ನಲ್ಲ ನಮ್ಮ ಅಜ್ಜರು ಟೋಟಲ್ ಐದು ಮಂದಿ ಅಂತೇಳಿ, ಎರಡನೇ ಅಜ್ಜಗನ ನಮ್ಮ ಸೋದರತ್ತಿಗೆ ಕೊಟ್ಟೈತೆ ನೋಡ್ರಿ ಫ್ರೆಂಡ್ಸ್. ನಮ್ಮ ಅಪ್ಪಗ ಟೋಟಲ್ ಒಂದು ಐದಾರು ಮಂದಿನ ಸೋದರತ್ತೀರ್ ಇದ್ರಂತ. ಸೊ ಅದ್ರೊಳಗೆ ಇಬ್ಬರು ಸೋದರತ್ತೀರ್ನ ನಮ್ಮ ಗಂಡನ ಊರಿಗೆನ ಕೊಟ್ಟಿತ್ತಂತ. ಸೊ ಅದ್ರೊಳಗೆ ಒಬ್ಬರು ಸೋದರತ್ತೆ ಮಾತ್ರ ನನಗೆ ಭಾಳ ಜೀವ ಮಾಡ್ತಿದ್ರು ಸಣ್ಣಕ್ಕಿದ್ದಾಗ. ನಮ್ಮ ಅಪ್ಪನ ಇನ್ನೊಬ್ರು ಸೋದರತ್ತೆ ಯಾರು ಅಂತ ಅಂದ್ರೆ ನಮ್ಮ ಸ್ವಂತ ಹೆಣ್ಣಜ್ಜದಾರಲ್ಲ ಫ್ರೆಂಡ್ಸು, ಅವ್ರ ಅವ್ವನ ನೋಡ್ರಿ. ಅವ್ರ ಜೋಡಿ ಅಂತ ನನಗೆ ಮಾತಾಡಿದ ಒಂದ ಒಂದು ಮಾತು ನೆನಪಿಲ್ಲ. ನೋಡಿದ್ರ ನಮ್ಮ ಅಜ್ಜನ ಸ್ವಂತ ಅವ್ವ. ಸೊ ಮಾತಾಡ್ಸಿದ್ದು ನೆನಪನ ಇಲ್ಲ ನನಗೆ. ಇನ್ನು ಇನ್ನೊಬ್ಬರು ನಮ್ಮ ಅಪ್ಪನ ಸೋದರತ್ತೆ ಅದಾರಲ್ಲ, ಸೊ ಅವರು ಮಾತಾಡ್ಸಿದ್ರು. ಗುಡಿ ಕಡೆ ಹಿಂಗೆ ಆಟಾಡಕ್ಕೆ ಹೋದಾಗ ಕರೆದು ಭಾಳ ಜೋಜು ಮಾಡ್ತಿದ್ರು. ಸೊ ನನಗೇನೋ ಒಂದು ರೀತಿ ಖುಷಿ ಆಗೋದು. ಆ ಮೂಮೆಂಟ್ ಒಳಗೆ ನನಗೆ ಗೊತ್ತಿರಲಿಲ್ಲ ಇವ್ರು ನಮ್ಮ ಅಪ್ಪನ ಸೋದರತ್ತೆ ಅಂತೇಳಿ. ಸೊ ಇವಾಗೆಲ್ಲ ಹೇಳ್ತಾರೆ, ದ್ಯಾಮನ ಗುಡಿ ಹತ್ರ ಮನೆ ಇತ್ತಲ್ಲ, ಸೊ ಆ ಮನ್ಯಾಗ ಅಮ್ಮ ನಿನ್ನ ಮಾತಾಡ್ಸಿದ್ರಲ್ಲ, ಅವ್ರು ನಿಮ್ಮ ಅಪ್ಪನ ಸೋದರತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹೇಳ್ತಾರೆ, ಅವಾಗ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗೈತೆ ನೋಡ್ರಿ ಫ್ರೆಂಡ್ಸ್. ಸೊ ಹಾಗಾಗಿ ಈ ವ್ಲಾಗ್ ಒಳಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ರಿಲೇಷನ್ಸ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡಕ್ಕಂತೀನಿ. ಸೊ ನಮ್ಮ ಮಕ್ಳಿಗೂ ಹೇಳಬೇಕಲ್ಲ, ಸೊ ಇಲ್ಲಿಲ್ಲೇ ನಮ್ಮ ರಿಲೇಷನ್ಸ್ ಎಲ್ಲ ಅದಾರ ಅಂತೇಳಿ. ಸೊ ನನಗೆ ಒಂದೊಂದು ರೀತಿ ಕನ್ಫ್ಯೂಸ್ ಆಗಿಬಿಡ್ತೈತಿ, ಯಾರ್ಯಾರ್ದು ಹೆಂಗೆ ಹೆಂಗೆ ರಿಲೇಷನ್ ಅಂತ ಹೇಳ್ಬಿಟ್ಟು. ನಿಮ್ಗೆ ಎಷ್ಟರ ಮಟ್ಟಿಗೆ ಇದು ಅರ್ಥ ಆಗೈತೋ, ಎಷ್ಟರ ಮಟ್ಟಿಗೆ ತಿಳ್ಕೊಂಡಿರೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸು. ನನಗೆ ಒಂದೊಂದು ಟೈಮ್ ಮರ್ತೋದಂಗೆ ಆಗ್ಬಿಡ್ತೈತಿ ಯಾವ್ಯಾವ ರಿಲೇಷನ್ಸ್ ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟಿಗೆ ನಮ್ಮ ಅಪ್ಪನ ಸೋದರತ್ತೆರ್ನ ನಮ್ಮ ಗಂಡನೂರಿಗೆ ಕೊಟ್ಟೈತಿ. ನೆಕ್ಸ್ಟು ನಮ್ಮ ಸೋದರತ್ತೆನ ನಮ್ಮ ಗಂಡನೂರಿಗೆ ಕೊಟ್ಟೈತಿ. ನೆಕ್ಸ್ಟು ನಮ್ಮ ಅವ್ವನ ನಮ್ಮ ತವ್ರ ಮನೆಗೆ ತೊಗೊಂಡೈತಿ. ಇವಾಗ ನನ್ನನ್ನು ನಮ್ಮವ್ವ ತನ್ನ ತವ್ರ ಮನೆಗೆ ಕೊಟ್ಟಾಳ ನೋಡ್ರಿ, ತನ್ನ ಸ್ವಂತ ತಮ್ಮಗ. ಸೊ ಒಟ್ಟಿನಲ್ಲಿ ಅಲ್ಲೇ ಒಳಗೊಳಗ ಒಳಗೊಳಗ ರಿಲೇಷನ್ಸ್ನ ಬೆಳೆಸ್ಕೊಂಡಾರ ನೋಡ್ರಿ ಫ್ರೆಂಡ್ಸು. ಹೊರಗಿನ ಸಂಬಂಧ ನೋಡೇ ಇಲ್ಲ. ಸೊ ಹಳ್ಳಿ ಕಡೆ ಹೆಚ್ಚಾನ ಹೆಚ್ಚು ಹಿಂಗೆ ರಿಲೇಷನ್ಸ್ ಒಳಗನ ಹೆಚ್ಚು ಮದುವೆ ಮಾಡೋ ಅಂಥದ್ದು. ಇವಾಗ ಹೊರಗಡೆ ಕೊಟ್ಟು ಮದುವೆ ಮಾಡಿರೋದು ಅಂತಂದ್ರೆ ನಮ್ಮ ದೊಡ್ಡ ತಂಗಿನ ನೋಡ್ರಿ. ಸೊ ಸುಮಾರು ವ್ಯೂವರ್ಸನ್ನು ಕಮೆಂಟ್ ಮಾಡಿ ಕೇಳಿದ್ರಿ, ನಿಮ್ಮ ತಂಗಿನ ರಿಲೇಷನ್ಸ್ ಎಲ್ಲ ಮದುವೆ ಮಾಡಿರೋದು ಅಂತೇಳಿ. ನಮ್ಮ ತಂಗಿನ ರಿಲೇಷನ್ ಎಲ್ಲ ಮದುವೆ ಮಾಡಿರೋದು. ಸೊ ಆಕೆನ ಹೊರಗೆ ಕೊಟ್ಟೈತಿ, ನನ್ನನ್ನು ಅಲ್ಲೇ ಮನೆ ಒಳಗೆ ಕೊಟ್ಟೈತಿ ನೋಡ್ರಿ ಫ್ರೆಂಡ್ಸು. ಇದನ್ನು ಕಮೆಂಟ್ ಮಾಡಿ ಕೇಳಿದ್ರಿ, ಪಾರ್ವತಿ ಅವರೇ ನೀವು ರಿಲೇಷನ್ ಎಲ್ಲ ಮದುವೆ ಆಗಿರೋದು ಅಂತೇಳಿ. ಎಸ್, ನನ್ನ ರಿಲೇಷನ್ಲೇ ಕೊಟ್ಟು ಮದುವೆ ಮಾಡಿದ್ದಾರೆ ನೋಡ್ರಿ. ನನ್ನ ಸೋದರ ಮಾವನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಸೊ ಇಷ್ಟು ದಿನ ವ್ಲಾಗಲ್ಲಿ ಯಾವತ್ತೂ ಹೇಳಿರಲಿಲ್ಲ, ಫಸ್ಟ್ ಟೈಮ್ ಇವತ್ತು ವ್ಲಾಗ್ ಒಳಗೆ ಹೇಳೀನಿ. ಸಾಧ್ಯವಾದಷ್ಟು ನಮ್ಮ ಫ್ಯಾಮ್ಲಿ ಎಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿನಿ. ಎಂಡ್ ತನಕ ವಾಚ್ ಮಾಡಿರಿ, ನೋಡಿರಿ, ಅರ್ಥ ಮಾಡ್ಕೊಂಡಿರಿ ಅಂಥೇಳಿ ಅಂದ್ಕೊಂಡಿನಿ. ನಮ್ಮಂಗನ ನಿಮ್ಮ ಮನ್ಯಾಗೂ ಹಿಂಗೆ ರಿಲೇಷನ್ಸ್ ಅಲ್ಲೇ ಎಲ್ಲ ಹೆಚ್ಚು ಮದುವೆ ಮಾಡಿದ್ದಾರೆ ಏನೋ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಓಕೆ ಫ್ರೆಂಡ್ಸ್, ಗೃಹ ಪ್ರವೇಶಕ್ಕೆ ಬಂದವರು ಒಬ್ಬೊಬ್ಬರು ಒಬ್ಬೊಬ್ಬರ ಊಟ ಮಾಡಿಕೊಂಡು ಇನ್ನು ಹೋಗಕ್ಕಂತಾರೆ ನೋಡ್ರಿ ಅವ್ರವ್ರ ಊರಿಗೆ. ಸೊ ಅಕ್ಕನೂ ಬಂದಿದ್ಲು. ಸೊ ಇದು ಏನು ಟ್ರ್ಯಾಕ್ಟರ್ ಹೊಂಟೈತಲ್ಲ, ಸೊ ಇದು ನಮ್ಮ ಗಂಡನ ಮನೆ ಊರಿಂದ ಬಂದಿರುವಂಥ ಟ್ರ್ಯಾಕ್ಟರ್ ನೋಡ್ರಿ. ಒಂದು ಟ್ರ್ಯಾಕ್ಟರ್ ಮಂದಿ ಬಂದಾರ ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ. ಸೊ ನೋಡ್ತಾ ಇರ್ಬೋದು, ಮಾಮ ಬೈಕ್ ಮ್ಯಾಗ ಬಂದಾನ, ಹೊಂಟಾನ ಅವನು ಈಗ. ಸೊ ಕಳ್ಸಾಕಂಥೇಳಿ ಬಂದಿದ್ವಿ. ಇನ್ನೇನು ಹೋಗಕ್ಕಂತಿದ್ರು, ಎಷ್ಟೊಂದು ಸಾರು ಹುಗ್ಗಿ ಎಲ್ಲ ಉಳ್ದಿದ್ದು ನೆನಪಾತು. ಮತ್ತು ಮೂರನೇ ಮಾಮನೂ ಗೃಹ ಪ್ರವೇಶಕ್ಕೆ ಬಂದಿಲ್ಲ, ಅಲ್ಲೇ ಮನೆ ಮುಂದೆ ಅದಾನ. ಮತ್ತು ಕೊಟ್ಟು ಕಳ್ಸಿದ್ರಾಯ್ತು ಅಂತೇಳಿ ಹುಗ್ಗಿ ಸಾರು ಕೊಟ್ಟು ಕಳ್ಸಕ್ಕಂತೀವಿ ನೋಡ್ರಿ. ತಂಗಿ ಹಾಕಕ್ಕಂತಾಳ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಇವತ್ತಿನ ವ್ಲಾಗ್ ಒಳಗೆ ಆಲ್ಮೋಸ್ಟ್ ನಿಮ್ಮೆಲ್ಲರ ಕ್ವಶನ್ಸ್ಗೆ ಆನ್ಸರ್ ಮಾಡೀನಿ. ಸೊ ಒಂದು ರೀತಿ Q&A vlog ಅಂತನ ಅನ್ಕೊಳ್ರಿ. ಸುಮಾರು ಕ್ವಶನ್ಸ್ಗೆ ಆನ್ಸರ್ ಕೊಟ್ಟಿನಿ ಇವತ್ತಿನ ವ್ಲಾಗ್ ಒಳಗೆ. ಸೊ ವ್ಲಾಗ್ನ ಪೂರ್ತಿಯಾಗಿ ನೋಡಿಲ್ಲ ಅಂತಂದ್ರೆ ನೋಡಿ, ನಿಮ್ಮೆಲ್ಲರ ಡೌಟ್ಸ್ ಕ್ವಶನ್ಸ್ಗೆ ಎಲ್ಲ ಆನ್ಸರ್ ಸಿಕ್ಕಿರ್ತೈತಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.